ಜಮೀನು ವಿವಾದ ಹಿನ್ನೆಲೆ ಮಹಿಳೆಯನ್ನ ಹಿಡಿದು ಎಳೆದಾಡಿ ಅಸಭ್ಯವಾಗಿ ವರ್ತಿಸಿದ ವೃದ್ಧನ ವಿರುದ್ಧ ಹುಣಸೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವೃದ್ಧನಿಗೆ ಸಹಕರಿಸಿದ ಪುತ್ರನ ಮೇಲೂ ಪ್ರಕರಣ ದಾಖಲಾಗಿದೆ. ಪುಟ್ಟಸ್ವಾಮಿ ಹಾಗೂ ಮಗ ಗೌತಮ್ ವಿರುದ್ಧ ಗಾಯಗೊಂಡ ಮಹಿಳೆ ರೇಷ್ಮಾ ಎಂಬುವರು ಪ್ರಕರಣವನ್ನು ದಾಖಲಿಸಿದ್ದಾರೆ. ರತ್ನಾಪುರಿಯಲ್ಲಿ ಜಾಗದ ವಿಚಾರದಲ್ಲಿ ಜಗಳ ಆಗಿದೆ. ಈ ವೇಳೆ ಅಸಭ್ಯವಾಗಿ ವರ್ತಿಸಿದ ಪುಟ್ಟಸ್ವಾಮಿ ಆಕೆಗೆ ಹಲ್ಲೆಯನ್ನು ನಡೆಸಿ ನಿಂದಿಸಿದ್ದಾರೆ. ಈ ಸಂಬಂಧ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹ್ಮ್, ಬಾರೆ ಬಾರೆ. ಏ ರಿಸು,
ನಿಮ್ಮ
ಹಾ.
ತೆಗಿತೀನಿ ತೆಗಿತೀನಿ.
ಏ ರಿಸು, ನೀನ್ ಹೊಡಿಬೇಡ ಬಿಡ. ರಿಸು ರಿಸು ರಿಸು. ಏ ಅವಳಿಗೆ ಹುಷಾರಿಲ್ಲ, ನಾನು ಹೇಳ್ತಾ ಇದ್ದೀನಿ.
ಮಾಡು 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 ಮಾಡು.
ಮಾಡ್ಕತ್ ಮಾಡ್ಕತಾ ಇದೀನಿ ಮಾಡ್ಕತಾ ಇದೀನಿ ಮಾಡ್ಕತಾ ಇದೀನಿ.
ನೋಡಿ ಹೆಂಗಾಡ್ತಾ ಬರತ್ತವ.
ಮುಟ್ಟಿಯ ನಿಮ್ಮ ಹಾಕಿ ಮುಟ್ಟಿಯ ಏನು ಏನು ಏನು
ಏನು ಏನು ಏನಂತ ಹೇಳ?
ಆ ಕೈ ಇಡ್ತಾನೆ
ಬಿಡು, ಕೈ ಬಿಡು ನೀನು, ಕೈ ಬಿಡು ನೀನು, ಕೈ ಬಿಡು ನೀನು.
ಏನ್ ಬಿಡ್ತಾರೆ? ಏನ್ ಬಿಡ್ತಾರೆ? ಏ ಸುಮ್ಮನೆ, ನಿನ್ ಗೌರವ ಕೊಡ್ತಾ ಇದೀನಿ ಸುಮ್ಮನೆ. ನಿನ್ ಗೌರವ ಕೊಡ್ತಾ ಇದೀನಿ ಸುಮ್ಮನೆ.
ಏ ನಿಂದ್ ಗೌರವ ನಿನ್ ಮಣ್ಣಾಕ ಹೋಗಲ್ಲ, ಸುಮ್ನೆ ಬಿಡಲ್ಲ.
ಬಿಡು.
ಬಿಡ್ಲಾ ನೀನು?
ಏನಕ್ಕೆ ಮುಟ್ತೀಯ? ಏನಕ್ಕೆ ಮುಟ್ತೀಯ?
ಬಿಡು ನೀನು.
ಏನಕ್ಕೆ ಮುಟ್ತೀಯ?
ಫಸ್ಟ್ ನನ್ ಬಟ್ಟೆ ಬಿಡು ನೀನು.
ಏನಕ್ಕೆ ಮುಟ್ತೀಯ?
ನನ್ ಜಮೀನು ಅತ್ತೆ ಮುಟ್ತಾರ.
ಏನಕ್ಕೆ?
ಬರ ಕೇಳು ಬೇಗ, ಬರ ಕೇಳು ಬೇಗ.
ಏ ನಿಮ್ಮ ಅಪ್ಪಂದಲ್ಲ ಕಣೆ, ನಮ್ಮ ಅಪ್ಪಂದಲ್ಲ ಕಣೆ, ನಿಮ್ಮ ಅವ್ವನ ಹಾಕ್ಯ.
ನಿಮ್ಮ ಅಪ್ಪಂದ ಏನ್ ನಿಮ್ಮ ಅಪ್ಪಂದ.